ಗಾಳಿ ಬಿಡಮ್ಮ, ಗಾಳಿ ಗಾಳಿ
ಒಂದ್ಲ ಒಂದ್ ಹತ್ಕೊಳ್ಳಿ ರವಿ, ಒಂದ್ ಉರಿಯಲ್ಲ.
ಒಂದ್ ಹತ್ತೈತಿಲ್ಲ ಸರ್, ಬೇರೆ ರಸ್ಕಂದಿ ನಾನೇ ಈಗ ಹತ್ಕೊಳ್ಳಿ, ಈಗ ಹತ್ಕೊಳ್ಳಿ,
ಈಗ ಹಚ್ಕೊಳ್ಳಿ.
ಹತ್ಕೊಳ್ಳಿ ಈಗ ಆಯ್ತು ರವಿ, ಅದನ್ನು ಮಾಡಿ.
ಎಲ್ಲ ಬಿಡ್ರಪ್ಪ.
ಬೆಳಕ್ ಬಿಡಿ.
ದೊಡ್ಡ ಮಾಡಿ
ನಾನೇ ಕೊಡ್ತೀನಿ.
ಸರ್, ಒಬ್ರು ಹಸ್ಕೊಂಡು ಒಬ್ರಿಂದ ಒಬ್ರು ಕೊಡಿ.
ಹಂಗೆ ಅಡ್ಡ ಹಾಳಾಯ್ತದೆ.
ಸಾಕು ಸಾಕು ಬಿಡಿ, ಸಾಕು. ಉಲ್ಟಾ ಇಟ್ಕೊಳ್ಳಿ ಹಂಗೆ.
ದಹನ ಮಾಡಿದೆ ಅವ್ರದ್ದು.
ಸ್ವಲ್ಪ ನೀಟಾಗಿ ಕಚ್ಕೊಳ್ರಿ.
ಫೋರ್ ಟ್ವೆಂಟಿ ಅನಂತ್ ಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ ಹೆಗಡೆಗೆ, ಅರೇ ಹುಚ್ಚನಂತೆ ವರ್ತಿಸುತ್ತಿರುವ ಅನಂತ್ ಕುಮಾರ್ ಹೆಗಡೆಗೆ, ಅದಕ್ಕಾಗಿ ಅವರ ಪ್ರತಿಕೃತಿಯನ್ನು ದಹನ ಮಾಡುತ್ತಿರುವ
ಬಿಡ್ರಿ ಬಿಡಿ, ತುಳಿರಿ ಹಾಕೊಂಡು ಈಗ ಹಾಕ್ಬಿಟ್ಟು.
ಸೈಡ್ ಸೈಡ್ ಇಟ್ಕೊಳ್ಳಿ, ಸೈಡ್ ಇಟ್ಕೊಳ್ಳಿ, ಸೈಡ್ ಇಟ್ಕೊಳ್ಳಿ, ಬೆಂಕಿ ಕಾಣುತ್ತೆ.
ಅನಂತ್ ಕುಮಾರ್ ಹೆಗಡೆಗೆ.
ಅನಂತ್ ಕುಮಾರ್ ಸತ್ತ, ಅನಂತ್ ಕುಮಾರ್ ಸತ್ತ,
ಅನಂತ್ ಕುಮಾರ್ ಹೆಗಡೆಗೆ
ಅದ್ಯಾರು ಮೊಬೈಲ್ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಹುಚ್ಚ ಅನಂತ್ ಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಹುಚ್ಚ ಅನಂತ್ ಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ ಹೆಗಡೆಗೆ, ಡುಬಾಕ್ ಅನಂತ್ ಕುಮಾರ್ ಹೆಗಡೆಗೆ, ಡುಬಾಕ್ ಅನಂತ್ ಕುಮಾರ್ ಹೆಗಡೆಗೆ, ಡುಬಾಕ್ ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ.
ನೀಚ ನಾಲಿಗೆಯ ಅನಂತ್ ಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ ಹೆಗಡೆಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ ಹೆಗಡೆಗೆ, ತಲೆಡ್ಕ ಅನಂತ್ ಕುಮಾರ್ಗೆ ಧಿಕ್ಕಾರ ಧಿಕ್ಕಾರ. ಫೋರ್ ಟ್ವೆಂಟಿ ಅನಂತ್ ಕುಮಾರ್ಗೆ ಕುಮಾರ್ಗೆ ಹುಚ್ಚ ನಾಯಿ ಅನಂತ್ ಕುಮಾರ್ಗೆ, ಬೀದಿ ನಾಯಿ ಅವರಿಗೆ, ಹೀನ ಸಂಸ್ಕೃತಿ ಉಳ್ಳ ಅನಂತ್ ಕುಮಾರ್ಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ಗೆ, ಅನಂತ್ ಕುಮಾರ್ಗೆ, ಹುಚ್ಚ ನಾಯಿ ಅನಂತ್ ಕುಮಾರ್ಗೆ, ಬಿಜೆಪಿ ಸಂಸದ ಅನಂತ್ ಕುಮಾರ್ಗೆ,
ವಜಾಗೊಳಿಸಿ, ವಜಾಗೊಳಿಸಿ. ಕಜ್ಜಿನಾಯಿ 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 ಅಂದ್ರೆ
ಬಿಜೆಪಿ ಸಂಸದದಿಂದ ವಜಾ ಮಾಡಿದ ಅನಂತ್ ಕುಮಾರ್ಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ಗೆ, ಹುಚ್ಚ ನಾಯಿ ಅನಂತ್ ಕುಮಾರ್ಗೆ.
ಸರ್, ಪ್ರತಿಭಟನೆ ಮಾಡ್ತಾ ಇದ್ದೀರಿ ಏನು?
ನಿನ್ನೆ ಸಂಸದ ಅನಂತಕುಮಾರ್ ಹೆಗಡೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಹಳ ಅವಹೇಳನಕಾರಿಯಾಗಿ ನಿಂದಿಸಿರುವಂಥದ್ದು, ನೀಚ ಪದಗಳನ್ನು ಬಳಸೋದ್ರ ಮೂಲಕ. ಇದು ನಿಜಕ್ಕೂ ನಾಗರಿಕ ಸಮಾಜ ತಲೆ ತಲೆ ತಗ್ಗಿಸುವಂಥದ್ದು. ಯಾಕೆಂದರೆ ಈ ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿ ಸಂವಿಧಾನ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಮುಖ್ಯಮಂತ್ರಿಗಳಾಗಿ. ಅಂಥ ಸ್ಥಾನದಲ್ಲಿರುವಂಥ ಘನತೆವೆತ್ತ ಮುಖ್ಯಮಂತ್ರಿಗಳನ್ನು ನಿಂದನೆ ಮಾಡಿರುವಂಥದ್ದು ಅನಂತಕುಮಾರ್ ಹೆಗಡೆ ಶೋಭೆ ತೋರುವುದಿಲ್ಲ. ಒಂಥರ ಹುಚ್ಚುನಾಯಿ ಥರ, ಅರೆ ಹುಚ್ಚಿನ ಥರ ಅವಹೇಳನಕಾರಿಯಾಗಿ ಪದಗಳನ್ನ ಬಳಸೋದ್ರ ಮೂಲಕ ಸಿದ್ದರಾಮಯ್ಯವ್ರನ್ನ ನಿಂದಿಸಿರುವಂಥದ್ದು ತೀವ್ರ ಖಂಡನೀಯ. ಇದನ್ನು ನಾವು ತೀವ್ರ ಖಂಡಿಸ್ತೇವೆ. ಅಂದರೆ ಇದು ಬಿ ಜೆ ಪಿಯ ಸಂಸ್ಕೃತಿಯನ್ನು ಅನಾವರಣ ಮಾಡ್ತದೆ. ಅನಂತಕುಮಾರ್ ಹೆಗಡೆ ಹೇಳಿಕೆ ಈ ರಾಜ್ಯದ, ಈ ದೇಶದ ಬಿ ಜೆ ಪಿ ಸಂಸ್ಕೃತಿಯ, ಆರ್ ಎಸ್ ಎಸ್ ಸಂಸ್ಕೃತಿಯನ್ನು ಅನಾವರಣ ಮಾಡುವಂಥ ನಿಟ್ಟಿನಲ್ಲಿ ಅವರು ಹೇಳಿಕೆ ಕೊಟ್ಟಿರುವಂಥದ್ದು. ಯಾಕೆಂದರೆ ಇದ್ರ ಇವ್ರ ಇದ್ರ ಹಿಂದೆ ಆರ್ ಎಸ್ ಎಸ್ ಇದೆ, ಬಿ ಜೆ ಪಿ ಇದೆ. ಯಾಕೆಂದರೆ ಬಿ ಜೆ ಪಿ ಸಂಸದ ಆರ್ ಎಸ್ ಎಸ್ ಗಡಿನಲ್ಲಿ ಬೆಳೆದು ಬಂದಿರುವಂಥದ್ದು. ಇವತ್ತು ಎರಡು ವರ್ಷದಿಂದ ನಾಪತ್ತೆ ಆಗಿದ್ದಂಥ ಅನಂತಕುಮಾರ್ ಹೆಗಡೆ ಇವತ್ತು ಏಕಾಏಕಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡೋದ್ರ ಮೂಲಕ, ಅವಹೇಳನಕಾರಿಯಾಗಿ ಮಾತಾಡೋದ್ರ ಮೂಲಕ ಲೋಕಸಭಾ ಕ್ಷೇತ್ರದ ಟಿಕೆಟ್ ಪಡ್ಕೊಳ್ಳಿಕ್ಕೆ, ಹೈಕಮಾಂಡನ್ನು ಮನವೊಲಿಸ್ಲಿಕ್ಕೆ, ಹೈಕಮಾಂಡ್ಗೆ ಚಮಚಾಗಿರಿ ಮಾಡಲಿಕ್ಕೆ ಇವತ್ತು ಹೇಳಿಕೆ ಕೊಡೋದ್ರ ಮೂಲಕ, ಅವ್ರನ್ನ ಬೈಯೋದ್ರ ಮೂಲಕ ಅದನ್ನು ತನ್ನ ಕೆಲಸವನ್ನು ಸಾಧಿಸ್ಕೋಬೇಕು ಅಂತ ಹೊರಟಿರುವಂಥದ್ದು. ಆದರೆ ಇದು ಬಿ ಜೆ ಪಿಯ ಅವನತಿಯ ಕಾಲವನ್ನು ಸೂಚಿಸ್ತಾ ಇದೆ. ಅನಂತಕುಮಾರ್ ಹೆಗಡೆ ಹೇಳಿಕೆ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಬಿ ಜೆ ಪಿ ಅವನತಿಯನ್ನು ತೋರಿಸುವಂಥ ನಿಟ್ಟಿನಲ್ಲಿ ಇದು ದಿಕ್ಸೂಚಿಯಾಗಿದೆ. ಆ ಕಾರಣಕ್ಕಾಗಿ ಇದನ್ನು ಸಿದ್ದರಾಮಯ್ಯ ಅಭಿಮಾನಿಗಳು ಮತ್ತು ಈ ಕರ್ನಾಟಕ ನಾಗರಿಕ ನಾಗರಿಕರು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇದು ತೀವ್ರ ಖಂಡನೀಯವಾದಂಥದ್ದು. ಬಿ ಜೆ ಪಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ, ಆರ್ ಎಸ್ ಎಸ್ಗೆ ಏನಾದರೂ ಘನತೆ ಗೌರವ ಇದ್ದರೆ ಈ ಕೂಡಲೇ ಅದನ್ನು ಸಂಸದ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯನ ಮಾಡ್ತೇನೆ.
ಸರ್, ಈಗ ಸಂಸ್ಕೃತಿ ಬಗ್ಗೆ ದೊಡ್ಡ ದೊಡ್ಡದಾಗಿ ಪಾಠ ಮಾಡ್ತಾರೆ ಬಿಜೆಪಿ ಅವರು. ಇದು ಯಾವ ರೀತಿ ಸಂಸ್ಕೃತಿ ಅಂತ ಹೇಳ್ತಾರೆ? ಒಬ್ಬರ ಮುಖ್ಯಮಂತ್ರಿ ಮೂರ್ಖರಾಮಯ್ಯ ಅಂತ ಕೂಡ ಹೇಳ್ತಾರೆ.
ಅದೇ ನನಗೆ ನಮಗೆ ನಮ್ಮ ಹೌದು, ನಮಗೆ ಅದನ್ನೇ ಆಶ್ಚರ್ಯ. ಆ ಪದ ಬಳಸೋರು ಆ ಪದ ನಮ್ಗೆ ಹೇಳೋಕ್ಕೆ ನಾಚಿಕೆ ಆಗುತ್ತೆ. ಯಾಕೆಂದರೆ ಒಬ್ಬ ಸಂವಿಧಾನದ ಹುದ್ದೆ ಘನತೆ ಕೂತಿರೋ ಒಂದು ಮುಖ್ಯಮಂತ್ರಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಬಗ್ಗೆ ಮಾತಾಡಿದ್ರೆ ಅದು ಒಂಥರ, ಆಮೇಲೆ ನಾವು ಯೋಚನೆ ಮಾಡೋಣ. ಆದರೆ ಈ ರಾಜ್ಯದ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿ ಸಂವಿಧಾನಬದ್ಧವಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿರುವಂಥ ಒಬ್ಬ ಗೌರವಾನ್ವಿತ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಬೇಕಾದ್ರೆ ನಾವು ಯೋಚನೆ ಮಾಡ್ಬೇಕು ಹತ್ತು ಸರಿ ಟೀಕೆ ಮಾಡಬೇಕು ಅಂದರೆ. ಅಂಥದ್ರಲ್ಲಿ ಈ ರೀತಿಯ ಸಂಸ್ಕೃತಿ ಹೀನತನದಿಂದ ಹೇಳಿಕೆ ಕೊಡೋದಿದೆಯಲ್ಲ, ಇದು ನಾನು ಆಗಲೇ ಹೇಳ್ದಂಗೆ ಆರ್ ಎಸ್ ಎಸ್ನ ಮತ್ತು ಬಿ ಜೆ ಪಿಯ ಮುಖವನ್ನು ಅನಾವರಣ ಮಾಡಿರುವಂಥದ್ದು. ಅವ್ರು ಹೇಳಕ್ಕೆ ಮಾತ್ರ ಸಂಸ್ಕೃತಿ ಅಂತ ಹೇಳ್ತಾರೆ, ಆದರೆ ಅವ್ರು ಮಾಡೋ ಕೆಲಸ ಎಲ್ಲ ಸಂಸ್ಕೃತಿ ಅನ್ನೋಂಥವು ಈ ರೀತಿಯ ಲುಚ್ಚ ಲಫಂಗಗಳು ರೀತಿ ನಡ್ಕೊಳ್ಳುವಂಥದ್ದು. ಲುಪ್ಪ ನಡ್ಕೊಳ್ಳೋ ಲುಪ್ ಲುಚ್ಚಾನೇ ಅವನು, ಲಫಂಗ. ಯಾವ ನಾಗರಿಕ ಅರ್ಹತೆ ಕೂಡ ಅನಂತಕುಮಾರ್ ಹೆಗಡೆಗೆ ಇಲ್ಲ. ಇಂಥವನ್ನ ಬಿ ಜೆ ಪಿ ಸಂಸ್ಥೆನಾಗಿ ಇಟ್ಕೊಂಡವ್ರೆ ಅಂತ ಇನ್ನೂ ಅಂತಂದರೆ ಇಷ್ಟೊತ್ತಿಗೆ ಅವ್ನ ಅಮಾನತ್ ಮಾಡ್ಬೇಕಾಯ್ತು ಬಿ ಜೆ ಪಿಯಿಂದ. ಇಷ್ಟೊತ್ತಿಗೆ ನಿನ್ನೆ ಮಧ್ಯಾಹ್ನ ಹೇಳಿಕೆ ಕೊಟ್ಟಿರೋದು. ಆದರೆ ಬಿ ಜೆ ಪಿಯವರು ಒಬ್ಬರು ಕೂಡ ಇವತ್ತು ಅವ್ನ ಹೇಳಿಕೆನ ಕಾಣಿಸಿಲ್ಲ. ಅಂದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಕೂಡ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಹೀನ ಸಂಸ್ಕೃತಿಯಿಂದ ಬಂದಿರುವಂಥದ್ದು. ಆ ಕಾರಣಕ್ಕಾಗಿ ಅವನ ಹೇಳಿಕೆನ ಅವನ್ನ ಸಹಿಸ್ಕೊಂಡಿದ್ದಾರೆ.
ಅಂದ್ರೆ ಟಿಕೆಟ್ಗೋಸ್ಕರ ಈ ರೀತಿ ಹೇಳಿಕೆ ಕೊಡ್ತಾರೆ, ಪ್ರಚಾರದಲ್ಲಿ ಇರಬೇಕು ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ.
ಖಂಡಿತವಾಗ್ಲೂ ನೂರಕ್ಕೆ ನೂರು ಪರ್ಸೆಂಟು ಈ ರಾಜ್ಯದಲ್ಲಿ, ದೇಶದಲ್ಲಿ ಏನಾದ್ರೂ ಪ್ರಚಾರ ತಗೋಬೇಕು ಅಂದ್ರೆ ಒಬ್ಬರು ಟೀಕೆ ಮಾಡಿದ್ರೆ, ಸಿದ್ದರಾಮಯ್ಯ ಅಂತ ವ್ಯಕ್ತಿ ಟೀಕೆ ಮಾಡಿದ್ರೆ ಮಾತ್ರ ಇವ್ರಿಗೆ ಏನಾದ್ರು ಮಾನ್ಯತೆ ಸಿಗುತ್ತೆ ಅಂತ ಹೇಳಿ ಇವ್ರಿಗೆ ಭ್ರಮೆ ಇದೆ. ಅದು ವಾಸ್ತವಿಕ ಕೂಡ. ಸಿದ್ದರಾಮಯ್ಯ ಅವರು ಬೈದ್ರೆ ಇವ್ರಿಗೆ ಬಿ ಜೆ ಪಿಲಿ ಟಿಕೆಟ್ ಕೊಡ್ತಾರೆ, ಇವ್ರಿಗೆ ಮಾನ್ಯತೆ ಕೊಡ್ತದೆ, ಮಾನ್ಯತೆ ಸಿಗುತ್ತೆ ಅಂತೇಳಿ ಅವರು ಈ ರೀತಿ ಮಾಡಿರುವಂಥದ್ದು. ಸಿದ್ದರಾಮಯ್ಯ ಅವರು ಬೈಯೋದ್ರಿಂದ ನಿಮಗೆ ಮಾನ್ಯತೆ ಬಿ ಜೆ ಪಿ ಕೊಡ್ಬೋದು, ಆದರೆ ರಾಜ್ಯದ ಜನ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ಈ ಯಾವ್ದು ಕಾರಣದಿಂದನೂ ಸಹಿಸೋದಿಲ್ಲ. ಇದಕ್ಕೆ ತಕ್ಕ ಪಾಠವನ್ನು ನಾವು ಕಲಿಸ್ತೇವೆ. ಮೈಸೂರಿಗೆ ಕಾಲಿಟ್ರೆ ಈತನ ಮೇಲೆ ನಾವು ಖಂಡಿತವಾಗ್ಲೂ ಅವ್ನಿಗೇನು ಶಾಸ್ತಿ ಮಾಡ್ಬೇಕು ಅದನ್ನು ಖಂಡಿತ ಮಾಡ್ತೇವೆ.
ಇವಾಗ ನಿಮಗೆ ಕಂಪ್ಲೇಂಟ್ ಏನಾದ್ರು ಕೊಡ್ತಾ ಇದ್ದಾರೆ?
ಕಂಪ್ಲೇಂಟ್ ಏನು ಕೊಡಲ್ಲ ಅವ್ನಿಗೆ. ಅವ್ನ ಬಿ ಜೆ ಪಿಯ ಸಂಸ್ಕೃತಿ, ಆರ್ ಎಸ್ ಎಸ್ ಸಂಸ್ಕೃತಿ ಏನಾದ್ರು ಇದ್ದರೆ ಅವ್ರಿಗೆ ಅವ್ನು ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ.
Nandini, Bharat News T V, Mysore.